ಸ್ನೇಹಿತರೆ ನಮಸ್ಕಾರ. ಸೊ ಇವತ್ತು ಡೇಟ್ ಬಂದು ನವೆಂಬರ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವತ್ತು ದೇಶದ ಹಲವಾರು ಕಡೆ ಬೈ ಎಲೆಕ್ಷನ್ ನ ರಿಸಲ್ಟ್ ಡೇಟ್ ಇವತ್ತು. ಇವತ್ತು ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಬೈ ಎಲೆಕ್ಷನ್ ನ ರಿಸಲ್ಟ್ ಡೀಟೇಲ್ ಆಗಿ ತಿಳಿಯೋಣ ಬನ್ನಿ. Welcome to Mister Jeevan Kannadiga YouTube channel. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ನಡೆಯುತ್ತೆ. ಸೊ ಆ ಮೂರು ಕ್ಷೇತ್ರಗಳು ಯಾವ್ದ್ಯಾವ್ದು ಅಂದ್ರೆ ಚನ್ನಪಟ್ಟಣ, ಶಿಂಗಾವಿ ಹಾಗೂ ಸಂಡೂರು. ಸೊ ಈ ಚನ್ನಪಟ್ಟಣ, ಶಿಂಗಾವಿ ಹಾಗೂ ಸಂಡೂರು ಮೂರು ಹೈ ವೋಲ್ಟೇಜ್ ಕ್ಷೇತ್ರಗಳು ಅನ್ನೋದಕ್ಕೆ ಎರಡನೇ ಮಾತೇ ಇಲ್ಲ. ಮೊದಲನೇದಾಗಿ ನಾವು ಚನ್ನಪಟ್ಟಣ ಅಂತ ತಗೊಳ್ಳೋಣ. ಚನ್ನಪಟ್ಟಣ ಅಲ್ಲಿ ಪ್ರೆಸೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಎನ್ ಡಿ ಎ ಇಂದ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಹಾಗೂ ಕಾಂಗ್ರೆಸ್ ಇಂದ ಸಿ ಪಿ ಯೋಗೇಶ್ವರ್ ಅವರು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಸೊ ಈ ಒಂದು ಅಸೆಂಬ್ಲಿಲಿ ಸಿ ಪಿ ಯೋಗೇಶ್ವರ್ ಅವರು twenty five thousand four hundred and thirteen ಇಪ್ಪತ್ತೈದು ಸಾವಿರದ ನಾನೂರ ಹದಿಮೂರು ಮತಗಳಲ್ಲಿ ಜಯಭೇರಿ ಬಾರಿಸ್ತಾರೆ. ಹಾಗೆ ಎರಡನೇದಾಗಿ ಶಿಂಗಾವಿ ಕಾನ್ಸ್ಟಿಟ್ಯೂನ್ಸಿ. ಸೊ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಿಜೆಪಿ ಭರತ್ ಬೊಮ್ಮಾಯಿ, ಅಂದ್ರೆ ಈಗಿನ ಪ್ರೆಸೆಂಟ್ ಪಾರ್ಲಿಮೆಂಟ್ ಮೆಂಬರ್ ಬಸವರಾಜ್ ಬೊಮ್ಮಾಯಿ ಹಾಗೂ ಭರತ್ ಬೊಮ್ಮಾಯಿ ಬಿಜೆಪಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಹಾಗೂ ಕಾಂಗ್ರೆಸ್ ಇಂದ ಪಠಾನ್ ಯಾಸಿರ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಈ ಒಂದು ಎಲೆಕ್ಷನ್ ಹದಿಮೂರು ಸಾವಿರದ ನಾನೂರ ನಲವತ್ತೆಂಟು ಓಟುಗಳಿಂದ ಯಾಸಿರ್ ಪಠಾನ್ ಅವರು ಇಲ್ಲಿ ಜಯಭೇರಿ ಬಾರಿಸ್ತಾರೆ. ಹಾಗೂ ಮೂರನೇದಾಗಿ ಸಂಡೂರು. ಸಂಡೂರಲ್ಲಿ ಪ್ರೆಸೆಂಟ್ ಎಂ ಪಿ ಇ ತುಕಾರಾಮ್ ಅವರ ಹೆಂಡತಿ ಅನ್ನಪೂರ್ಣ ಅವರು ಕಾಂಗ್ರೆಸ್ ಇಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಹಾಗೂ ಬಿಜೆಪಿಯಿಂದ ಬಂಗಾರು ಹನುಮಂತ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಈ ಒಂದು ಎಲೆಕ್ಷನ್ ಅಲ್ಲಿ ಇವರಿಬ್ಬರಿಗೆ ಅನ್ನಪೂರ್ಣ ಅವರು ಒಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳು ಅಂತರದಲ್ಲಿ ಗೆಲ್ತಾರೆ. ಇದು ನಮ್ಮ ರಾಜ್ಯದ ಮೂರು ಕಾನ್ಸ್ಟಿಟ್ಯೂನ್ಸಿಯ ಕಂಪ್ಲೀಟ್ ಡೀಟೇಲ್. ಎರಡನೇದಾಗಿ ಸ್ನೇಹಿತರೆ, Wayanad ಕಾನ್ಸ್ಟಿಟ್ಯೂನ್ಸಿ. Wayanad ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಗೆ ಎಲೆಕ್ಷನ್ ನಡೆಯುತ್ತೆ. ಈ ಎಲೆಕ್ಷನ್ ಅಲ್ಲಿ ರಾಹುಲ್ ಗಾಂಧಿ ಅವರ ಅಕ್ಕ priyanka gandhi ಅವರು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಸೊ priyanka gandhi ಅವರು ನಾಲ್ಕು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಮೂವತ್ತೊಂದು ಮತಗಳ ಲೀಡಲ್ಲಿ ಇಲ್ಲಿ ವಿನ್ ಆಗ್ತಾರೆ ಈ ಕಾನ್ಸ್ಟಿಟ್ಯೂನ್ಸಿಲಿ. ಇದು rahulgandhi ಅವರು ಕೂಡ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಇಷ್ಟು ಲೀಡ್ ತಗೊಂಡಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಶಾಕಿಂಗ್ ರಿಸಲ್ಟ್ ಇದು. ಅಷ್ಟು ಲೀಡಲ್ಲಿ priyanka gandhi ಅವರು Wayanad ಕಾನ್ಸ್ಟಿಟ್ಯೂನ್ಸಿ ಎಂ ಪಿ ಆಗಿ. ಇನ್ನು ಮೂರನೇದಾಗಿ maharashtra election. Maharashtra ಅಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆಯುತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಈ ಎಲೆಕ್ಷನ್ ಅಲ್ಲಿ ಎರಡು ದೊಡ್ಡ ಅಲಯನ್ಸ್ ಪಾರ್ಟಿ ಒಂದು ಫೇಸ್ ಟು ಫೇಸ್ ಎಲೆಕ್ಷನ್ ಅಂತ ಹೇಳ್ಬೋದು ಈ ಎಲೆಕ್ಷನ್. ಸೊ Maharashtra ಅಲ್ಲಿ ಎನ್ ಡಿ ಎ ಅವರು mahayuti ಅಂತ ಒಂದು ಅಲಯನ್ಸ್ ನ ಫಾರ್ಮ್ ಮಾಡಿರ್ತಾರೆ ಹಾಗೂ ಇಂಡಿಯಾ ಅಂದ್ರೆ ಕಾಂಗ್ರೆಸ್ ಪಕ್ಷದವರು ಅಲಯನ್ಸ್ ನ ಫಾರ್ಮ್ ಮಾಡಿರ್ತಾರೆ. ಈ ಎಂ ವಿ ಪಿ ಅಂದ್ರೆ ಏನಂದ್ರೆ ಮಹಾ ವಿಕಾಸ್ ಅಘಾಡಿ. ಸ್ನೇಹಿತರೆ, ಮೊದಲನೇದಾಗಿ Mahayutiಯಲ್ಲಿ ಒಟ್ಟು ಮೂರು ಪಕ್ಷ ಇರುತ್ತೆ. ಒಂದು ಬಿಜೆಪಿ ಹಾಗೂ ಏಕನಾಥ್ ಶಿಂದೆಯ ಶಿವಸೇನೆ ಹಾಗೂ ಅಜಿತ್ pawar ಎನ್ ಸಿ ಪಿ. ಅದೇ ರೀತಿ ಮಹಾವಿಕಾಸ್ ಅಘಾಡಿಯಲ್ಲಿ ಮೂರು ಪಕ್ಷ, ಒಂದು ಕಾಂಗ್ರೆಸ್, ಶಿವಸೇನೆ UddhavThackeray ಅವರ ಶಿವಸೇನೆ ಹಾಗೂ sharad pawar ಅವರ ಎನ್ ಸಿ ಪಿ. ಸೊ ಈ ದೊಡ್ಡ ಎರಡು ದೊಡ್ಡ ಅಲಯನ್ಸ್ ಈ ಒಂದು Maharashtra election Mahayuti ಅಲಯನ್ಸ್ ಅವರು ಇನ್ನೂರ ಇಪ್ಪತ್ತು ಸೀಟುಗಳನ್ನ ಗೆದ್ದಿರ್ತಾರೆ ಇಲ್ಲಿವರೆಗೂ. ಇನ್ನ ನಡೀತಾ ಇದೆ ಕೌಂಟಿಂಗು, ಹೆಚ್ಚು ಕಡಿಮೆ ಆಗುತ್ತೆ ಖಂಡಿತವಾಗ್ಲು. ಯಾಕಂದ್ರೆ ಕೆಲವು ಕಾನ್ಸ್ಟಿಟ್ಯೂನ್ಸಿ ರೀಕೌಂಟಿಂಗ್ ನಡೀತಾನೆ ಇರುತ್ತೆ. ಯಾಕಂದ್ರೆ ಒಂದು ಕೆಲವು ಅಂತರ ಕಡಿಮೆ ಇದ್ದಾಗ ರೀಕೌಂಟಿಂಗ್ ಆಗೋದು ಸಹಜ. ಸೊ ಇಲ್ಲಿವರೆಗೂ ಇನ್ನೂರ ಇಪ್ಪತ್ತಾಗಿದೆ ಅಂದ್ರೆ ಕ್ಲಿಯರ್ ಆಗಿ mahayuti ಅಲಯನ್ಸ್ ಗೆದ್ದಿದೆ. ಆ, ಇನ್ನ ಎಂ ವಿ ಎ ಮಹಾ ಅಗ್- ವಿಕಾಸ್ ಅಗಾಡಿ ಅವರು ಐವತ್ತಾರು ಸೀಟನ್ನು ಗೆದ್ದಿರ್ತಾರೆ, ಮತ್ತೆ ಅದರ್ಸ್ ಹನ್ನೆರಡು ಸೀಟು. ಸೊ ಇದ್ರಲ್ಲಿ ಕಂಪ್ಲೀಟ್ ಆಗಿ ನಮ್ಗೆ ಗೊತ್ತಾಗುತ್ತೆ mahayuti ಅಲಯನ್ಸ್ ಅವರು ಇನ್ನೂರ ಇಪ್ಪತ್ತು ಸೀಟ್ ಅಂದ್ರೆ ಆಲ್ಮೋಸ್ಟ್ ಅವ್ರ ಮ್ಯಾಜಿಕ್ ನಂಬರ್ ದಾಟ್ಬಿಟ್ಟಿದ್ದಾರೆ ಮಹಾರಾಷ್ಟ್ರದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಎಲೆಕ್ಷನ್ ರಿಸಲ್ಟ್. ಸೊ ಅದೇ ರೀತಿ Jharkand ಕೂಡ, Jharkand ಅಲ್ಲಿ ಬಿಜೆಪಿ ಮತ್ತು I N D A alliance ಅಂತ ಹೇಳ್ಬೋದು. ಈ ಬಿಜೆಪಿ ಅವರು ಇಪ್ಪತ್ತೆಂಟು ಸೀಟ್ ಇಲ್ಲಿವರೆಗೂ ಆಗಿರುತ್ತೆ, I N D A ಅಲಯನ್ಸ್ಗೆ ಐವತ್ತು ಸೀಟ್ ಆಗಿರುತ್ತೆ. ಸೊ Jharkand ಅಲ್ಲಿ ಕಾಂಗ್ರೆಸ್ ಗೆಲ್ತಾರೆ, ಮಹಾರಾಷ್ಟ್ರಲ್ಲಿ ಕಂಪ್ಲೀಟ್ ಆಗಿ mahayuti ಅಲಯನ್ಸ್ ಗೆಲ್ಲುತ್ತೆ. ಹಾಗೂ ನಮ್ಮ ರಾಜ್ಯದ ಮೂರು ಕ್ಷೇತ್ರಗಳು ಸಂಡೂರು, ಶಿಂಗಾವಿ ಹಾಗೂ ಚನ್ನಪಟ್ಟಣ ಮೂರರಲ್ಲೂ ಕಾಂಗ್ರೆಸ್ ಗೆಲ್ಲುತ್ತೆ. ಹಾಗೆ Wayanad ಲ್ಲಿ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೈ ಎಲೆಕ್ಷನ್ನ ರಿಸಲ್ಟ್ ಹಾಗೂ ಮಹಾರಾಷ್ಟ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಸೆಂಬ್ಲಿ ಎಲೆಕ್ಷನ್ನ ರಿಸಲ್ಟು. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.